ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಎಲ್ಲರೂ ಊಟ ಮಾಡುತ್ತಿದ್ದರು. ಜಾನಕಿ, ಲಕ್ಷ್ಮಿ ಊಟ ಬಡಿಸುತ್ತಿದ್ದರು. ಅದೇ ಸಮಯಕ್ಕೆ ಹೊರಗಿನಿಂದ ಬಂದ ಶ್ರೀರಾಮ. ಶ್ರೀರಾಮ, ಯಾವಾಗೋ ಬಂದೆ, ಎಲ್ಲಿಗೆ ಹೋಗಿದ್ದೆ? ಕೇಳಿದರು ಗೌಡರು. ಇಲ್ಲೇ ಅಪ್ಪಯ್ಯ, ಸ್ವಲ್ಪ ಕೆಲಸ ಇತ್ತು ಎಂದ ಕೂದಲು ಮೇಲೇರಿಸಿ. ಸರಿ ಬಾ, ಊಟ ಮಾಡು ಕರೆದರು ಗೌಡರು. ಬಂದೆ ಅಪ್ಪಯ್ಯ, ನೀವು ಊಟ ಮಾಡಿ ಎಂದು ಹೊರಟವನನ್ನು ತಡೆದಳು ದೇವಿ. ಮಾವ ಬಾ ಊಟ ಮಾಡು ಮೊದಲು, ಬಂದಾಗಿನಿಂದ ನಿನ್ನ ಜೊತೆ ಮಾತಾಡೋಕೆ ಆಗಿಲ್ಲ ಬಾ ಕರೆದಳು ಎಲ್ಲರ ಮುಂದೆ ಸಣ್ಣ ಧ್ವನಿಯಲ್ಲಿ ಬೇಕಂತಲೇ. ನೀನು ಊಟ ಮಾಡೇ, ನಾನು ಆಮೇಲೆ ಮಾಡ್ತೀನಿ ಎಂದು ಮುಂದೆ ಹೆಜ್ಜೆ ಇಟ್ಟವನನ್ನು ಶ್ರೀರಾಮ, ಅವಳು ಕರೀತಿಲ್ವಾ, ಬಾ ಊಟ ಮಾಡು ಮೊದಲು ಎಂದರು ಸುಭದ್ರ. ಬಾರೋ, ಕರೀತಿಲ್ವಾ ಎಲ್ರೂ ಎಂದ ಗೌಡರ ಮಾತಿಗೆ ಹಿತ್ತಲಿಗೆ ಕೈ ತೊಳೆದು ಬರಲು ನಡೆದ ಶ್ರೀರಾಮ. ದೇವಿ ಪಕ್ಕ ಕುಳಿತಿದ್ದ ಕೇಶವ ನಂದು ಊಟ ಆಯಿತು ಎಂದು ಎದ್ದು ನಡೆದ ದೇವಿಗೆ ಕಣ್ಣಲ್ಲೇ ಸನ್ನೆ ಮಾಡಿ. ಮಾವ ಬಾ ಇಲ್ಲಿ ಕುತ್ಕೋ ಕೈ ತೊಳೆದು ಬಂದ ಶ್ರೀರಾಮನಿಗೆ ಕರೆದಳು ದೇವಿ. ಅವಳ ಪಕ್ಕನೇ ಬಂದು ಕುಳಿತ ಶ್ರೀರಾಮ. ಎಲ್ಲವನ್ನೂ ನೋಡುತ್ತಿದ್ದ ಜಾನಕಿಗೆ ಅಸಹನೆಯ ಭಾವ ಮನದಲ್ಲಿ. ಮುಂದೆ ಬಂದು ಶ್ರೀರಾಮನಿಗೆ ಊಟಕ್ಕೆ ಬಡಿಸಿದಳು. ಶ್ರೀ ಮಾತಿಗಾದರೂ ನೀನು ಊಟ ಮಾಡು ಎನ್ನಲಿಲ್ಲವಲ್ಲ ಎಂದೆನಿಸಿತವಳಿಗೆ. ಆದರೆ ಇದೆಲ್ಲದರ ಗಮನವಿಲ್ಲದೆ ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದ ಅವ. ಇದರ ಮಧ್ಯೆ ದೇವಿ ಶ್ರೀರಾಮನಿಗೆ ಮಾವ ಅದು ಹಾಗೆ ಇದು ಹಾಗೆ ಎಂದು ತಮ್ಮ ಹಳೆಯ ನೆನಪುಗಳನ್ನು ಕೆದಕುತ್ತಿದ್ದಳು. ಎಲ್ಲರ ಊಟ ಮುಗಿದು ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ತನ್ನ ಕೋಣೆಗೆ ಹೊರಟಿದ್ದಳು ಜಾನಕಿ. ಶೇಖರನ ದಾರಿ ಕಾಯುತ್ತಿದ್ದ ಲಕ್ಷ್ಮಿ, ಜಾನಕಿ ನೀನು ಊಟ ಮಾಡೋಲ್ವಾ ಕೇಳಿದಳು. ನನಗೆ ಹೊಟ್ಟೆ ಹಸಿವಾಗಿಲ್ಲ ಅಕ್ಕ ಬೇಸರದಲ್ಲಿಯೇ ಎಂದು ತನ್ನ ಕೋಣೆಗೆ ನಡೆದಳು. ಆಗಲೇ ಶ್ರೀ ಹಾಸಿಗೆಗೆ ಮಲಗಿ ಸೂರು ನೋಡುತ್ತಿದ್ದ. ಸಂಜೆ ಬರುವಾಗ ನಂಜುಂಡಪ್ಪನನ್ನು ಕಂಡಿದ್ದು ಮನೆಗೆ ಬಂದು ಮತ್ತೆ ವಾಪಸ್ಸು ಅದೇ ಜಾಗಕ್ಕೆ ಹೋದಾಗ ಅಲ್ಲಿ ನಂಜುಂಡಪ್ಪ ಜಗದೀಶನ ಮುಂದೆ ಇದ್ದದ್ದು. ಅದನ್ನು ದೂರದಿಂದಲೇ ನೋಡಿ ಸುಮ್ಮನೆ ವಾಪಸಾದ ಶ್ರೀ ಸಂತೂನನ್ನು ಕಾಣಲು ಹೋಗಿದ್ದ. ಒಂದು ಬಾರಿ ಸಂತು ತನ್ನ ತಂದೆ ಈಗೀಗ ತುಂಬ ಕುಡಿಯುವುದು, ಮನೆಗೆ ತಡವಾಗಿ ಬರುವುದು, ಹಾಗೆ ಅವರ ಬದಲಾದ ವರ್ತನೆಗಳ ಬಗ್ಗೆ ಶ್ರೀರಾಮನ ಮುಂದೆ ಹೇಳಿದ್ದ. ಅದನ್ನೇ ಶ್ರೀ ಸಂತೂನ ಹತ್ತಿರ ಕೇಳಿ ಎಲ್ಲವನ್ನೂ ಸರಿಯಾಗಿ ತಿಳಿದುಕೊಂಡ. ನಂಜುಂಡಪ್ಪನನ್ನು ಜಗದೀಶನ ಜೊತೆ ನೋಡಿದ್ದನ್ನು ಸಂತೂಗೆ ಹೇಳದೆ ಅಲ್ಲಿಂದ ಮನೆಗೆ ಬಂದಿದ್ದ. ಆದರೆ ಮನೆಯ ಎಲ್ಲರೂ ನಂಬಿಕೆ ಇಟ್ಟಿದ್ದ ನಂಜುಂಡಪ್ಪ ಜಗದೀಶನ ಜೊತೆ ಏನು ಮಾಡುತ್ತಿದ್ದ ಎಂಬುದು ಶ್ರೀರಾಮನ ಚಿಂತೆಗೆ ಕಾರಣವಾಗಿತ್ತು.
ಅದನ್ನು ನಂಜುಂಡಪ್ಪನಿಗೆ ನೇರವಾಗಿ ಹೇಗೆ ಕೇಳಬೇಕು? ಕೇಳಿದ್ದನ್ನು ಅವರು ತಪ್ಪಾಗಿ ತಿಳಿದರೆ? ಎಲ್ಲದಕ್ಕಿಂತ ಹೆಚ್ಚಾಗಿ ಮನೆಯವನೇ ಆಗಿರುವ ಸಂತು ಏನೆಂದುಕೊಳ್ಳುವನು? ವಿಷಯ ಏನೆಂದು ತಿಳಿಯುವುದಾದರೂ ಹೇಗೆ ಎಂಬ ಯೋಚನೆ ಅವನ ತಲೆಯೆಲ್ಲ ತುಂಬಿತ್ತು. ಇದರ ಜೊತೆ ಶೇಖರನ ಸಮಸ್ಯೆಯೂ ಇನ್ನೂ ಸಂಪೂರ್ಣವಾಗಿ ಬಗೆಹರಿದಿರಲಿಲ್ಲ. ಅದರಲ್ಲೂ ಶ್ರೀಯ ಅನುಮಾನಗಳು ಇನ್ನೂ ಹಾಗೇ ಉಳಿದಿದ್ದವು. ಇದನ್ನರಿಯದ ಜಾನಕಿ ಶ್ರೀ ಮನೆಗೆ ಬಂದಾಗಿನಿಂದ ತನ್ನ ಕಡೆ ಗಮನ ಕೊಟ್ಟಿಲ್ಲ, ಅಂಥದ್ದೇನು ಮಾಡಿದೆ ನಾನು ಎಂದುಕೊಂಡಳು. ಕೋಣೆಗೆ ಬಂದವಳೇ ಸುಮ್ಮನೆ ಹೋಗಿ ಸೋಫಾದಲ್ಲಿ ಮಲಗಿದಳು. ಶ್ರೀ ಅವಳು ಬಂದಿದ್ದನ್ನು ನೋಡಿ ಮಗ್ಗಲು ಬದಲಾಯಿಸಿ ಮಲಗಿದ, ಜಾನಕಿ ತನ್ನ ಯೋಚನೆ ಕೇಳದಿರಲೆಂದು. ಆದರೆ ಜಾನಕಿ ಮತ್ತೆ ಅದನ್ನು ತಪ್ಪು ತಿಳಿದು ಸಿಟ್ಟಾದಳು. ಅವಳಿಗೆ ದೇವಿ ಶ್ರೀಯ ಜೊತೆ ಮಾತನಾಡುವ ರೀತಿ, ಲಕ್ಷ್ಮಿ ಹೇಳಿದ ಮಾತುಗಳು ಜಾನಕಿಯ ಮನದಲ್ಲಿನ ಶ್ರೀಯ ಮೇಲಿನ ಪ್ರೀತಿಯನ್ನು ಕೆಣಕಿತ್ತು. ಸುಭದ್ರರವರ ಮಾತುಗಳಿಗೆ ಅವಳ ಮನ ನೊಂದಿತ್ತು. ಅದರಲ್ಲೇ ಶ್ರೀರಾಮ ಬಂದಾಗಿನಿಂದ ತನ್ನ ಜೊತೆ ಮಾತನಾಡದೇ ಇದ್ದದ್ದು, ಈಗ ಬಂದು ಮಲಗಿದಾಗಲೂ ಸುಮ್ಮನೆ ಇದ್ದದ್ದು ಅವಳಿಗೆ ಅಳು ಬರುವಂತಾಗಿತ್ತು. ಎರಡು ದಿನ ಜೊತೆಯಲ್ಲೇ ಇದ್ವಿ, ಚೆನ್ನಾಗೇ ಇದ್ವಿ. ಇವ್ರು ಹೀಗೆ ಮುಖ ಊದಿಸ್ಕೊಳ್ಳೋ ಅಂಥದ್ದು ಏನೂ ಆಗಿಲ್ಲ. ಹೇಗೆ ಒಬ್ಬರೇ ಮಲಗಿದ್ದಾರೆ ನೋಡು, ಅಷ್ಟು ದೊಡ್ಡ ಮಂಚದ ಮೇಲೆ ಎರಡು ದಿನ ನನ್ನ ಪಕ್ಕದಲ್ಲೇ ಮಲಗಿದ್ರು ತಾನೇ ಇವತ್ತು ಕರಿಬಾರ್ದಾ, ಬಾ ಜಾನಕಿ ಇಲ್ಲೇ ಮಲಗು ಅಂತ ಕೋಪದಲ್ಲಿ ಎಂದುಕೊಂಡಳು. ಯೋಚನೆಯಲ್ಲಿ ಮುಳುಗಿದವನಿಗೆ ನಿದ್ದೆ ಇಲ್ಲ. ಅವನ ಮೇಲೆ ಕೋಪಗೊಂಡವಳಿಗೂ ನಿದ್ದೆ ಬರುತ್ತಿಲ್ಲ. ಅರ್ಧ ಗಂಟೆಯಾದರೂ ನಿದ್ದೆ ಬಾರದೆ ಶ್ರೀ ಎದ್ದು ಕೆಳನಡೆದ. ಅದು ಜಾನಕಿಗೂ ಗೊತ್ತಾಗಿ ಇಷ್ಟೊತ್ತಲ್ಲಿ ಎಲ್ಲಿಗೆ ಹೊರಟರು ಇವರು ಎಂದುಕೊಂಡು ಎದ್ದು ಕುಳಿತಳು. ಕೆಳಗಿಳಿದು ಬಂದವನಿಗೆ ಕಂಡಿದ್ದು ಶೇಖರನ ದಾರಿ ಕಾಯುತ್ತಾ ಕುಳಿತಿದ್ದ ಲಕ್ಷ್ಮಿ. ಅತ್ಗೆ, ಇನ್ನೂ ಅಣ್ಣ ಬಂದಿಲ್ವಾ? ಕೇಳಿದ ಕೆಳಗಿಳಿಯುತ್ತಾ. ಇಲ್ಲಪ್ಪ ಶ್ರೀ, ಇನ್ನೂ ಬಂದಿಲ್ಲ. ನೀನ್ಯಾಕೆ ಇನ್ನೂ ಮಲಗಿಲ್ವಾ? ಕೇಳಿದಳು ಲಕ್ಷ್ಮಿ ಮುಂದೆ ಬಂದು. ಇಲ್ಲ ಅತ್ಗೆ, ನಿದ್ದೆ ಬರಲಿಲ್ಲ, ಅದಕ್ಕೆ ಬಂದೆ ಎಂದ ಕೂದಲು ಮೇಲೇರಿಸಿ. ಶ್ರೀ, ಜಾನಕಿ ಅವಳು ಬೇಜಾರಾಗಿರುವುದು ಗೊತ್ತಿದ್ದರಿಂದ ಕೇಳಿದಳು. ಮಲಗಿದ್ದಾಳೆ ಅತ್ಗೆ. ಯಾಕೆ? ಊಟ ಮಾಡದೆ ಮಲಗಿದ್ದಾಳೆ ನೋಡು. ಜಾನಕಿ ಊಟ ಮಾಡಲಿಲ್ವಾ? ಯಾಕೆ? ಪ್ರತಿದಿನ ರಾತ್ರಿ ಊಟಕ್ಕೆ ನಿನಗೋಸ್ಕರ ಕಾಯ್ತಿದ್ದೋಳು ಅವಳು. ಇವತ್ತು ಅವಳು ಊಟ ಮಾಡಿದಾಳೋ ಇಲ್ವೋ ಅಂತ ನೀನು ಕೇಳಿದೀಯಾ? ಇಲ್ಲ. ಮೊದಲೇ ಅವಳು ಬೇಜಾರಲ್ಲಿದ್ಲು, ನೀನು ಸುಮ್ಮನೆ ಊಟ ಮಾಡಿ ಎದ್ದು ಹೋಗ್ಬಿಟ್ಟೆ. ತಾನು ಜಾನಕಿಯ ಮುಖದಲ್ಲಿ ಕಂಡಿದ್ದ ಬೇಸರವನ್ನು ಹೇಳಿದಳು. ಬೇಜಾರಲ್ಲಿದ್ದಾಳಾ? ಯಾಕೆ? ಅದು ಇವತ್ತು ಎಂದ ಲಕ್ಷ್ಮಿ ದೇವಿ ಅಂದ ಮಾತು ಹಾಗೇ ಸುಭದ್ರರವರು ಹೇಳಿದ್ದ ಮಾತೆಲ್ಲವನ್ನೂ ಅವನ ಮುಂದೆ ಹೇಳಿದಳು.
ಛೆ, ಇವತ್ತು ನನ್ನ ಯೋಚನೆಯಲ್ಲಿ ಬಂದಾಗಿನಿಂದ ಅವ್ರ ಜೊತೆ ಮಾತಾಡಲೇ ಇಲ್ಲ. ಅದಕ್ಕೆ ಊಟ ಮಾಡಿಲ್ಲ ಅವಳು, ನಂದೇ ತಪ್ಪು ಎಂದುಕೊಂಡವನೇ ಅಡುಗೆ ಮನೆಗೆ ನಡೆದು ತಟ್ಟೆಯಲ್ಲಿ ಜಾನಕಿಗೆಂದು ಊಟ ಬಡಿಸಿಕೊಂಡು ಕೋಣೆಗೆ ಬಂದ. ಎದ್ದು ಕುಳಿತಿದ್ದ ಜಾನಕಿ ಶ್ರೀ ಬಂದಿದ್ದನ್ನು ಕಂಡು ಮಲಗಲು ಕಾಲು ಮೇಲಿಟ್ಟಳು. ಜಾನಕಿ ಊಟ ಮಾಡಿಲ್ವಂತೆ ಯಾಕೆ? ಕೇಳಿದ ಕೂದಲು ಮೇಲೇರಿಸಿ ಒಂದು ಕೈಯಲ್ಲಿ ತಟ್ಟೆ ಹಿಡಿದು. ಹೊಟ್ಟೆ ಹಸಿವಾಗಿಲ್ಲ ಅದಕ್ಕೆ ಅವನ ಮುಖ ನೋಡದೆ ಎಂದಳು. ಯಾಕೆ ನನ್ನ ಜೊತೆ ಊಟ ಮಾಡಲಿಲ್ಲ ಅಂತನಾ? ಅವಳ ಹೊದಿಕೆ ಸರಿಸಿ ಅವಳ ಮುಂದೆಯೇ ಕುಳಿತ ಅವಳನ್ನು ನೋಡುತ್ತಾ. ಅವನ ಹತ್ತಿರ ತಿರುಗದೆ ಮುಖ ತಿರುಗಿಸಿ ಕುಳಿತಳು ಜಾನಕಿ. ಊಟ ಮಾಡು ತಗೋ ತಟ್ಟೆ ಮುಂದೆ ಹಿಡಿದ. ಅವನ ಮೇಲೆ ಹುಸಿ ಮುನಿಸು ಹುಡುಗಿಗೆ. ಅದು ದೇವಿಯನ್ನು ಕಂಡೋ ಅಥವಾ ಶ್ರೀರಾಮ ತನ್ನನ್ನು ವಿಚಾರಿಸಲಿಲ್ಲವೆಂದೋ ಅವಳಿಗೆ ತಿಳಿಯದಾಯಿತು. ಮೇಲೆದ್ದು ಅವಳ ಕೈ ಹಿಡಿದು ಬಾ ಎಂದ. ಅವನ ಹಿಡಿದ ಕೈಯನ್ನೊಮ್ಮೆ ನೋಡಿ ಅವನನ್ನು ನೋಡಿದಳು. ಅವಳ ನೋಟಕ್ಕೆ ಅವಳ ಕೈಬಿಟ್ಟ ಶ್ರೀ ಸಾರಿ, ಬಾ ಅಲ್ಲಿ ಹೊರಗಡೆ ಕೂತ್ಕೊಳ್ಳೋಣ ಎಂದ ಬಾಲ್ಕನಿಯ ಕಡೆ ತೋರಿಸಿ. ಅವನು ಕೈ ಬಿಟ್ಟಿದ್ದು ನೋಡಿ ತಾನೇ ಅವನ ಕೈ ಹಿಡಿದು ಬಂದು ಜೋಕಾಲಿಯಲ್ಲಿ ಕುಳಿತಳು. ಅವನು ಅವಳತ್ತ ತಿರುಗಿ ಕುಳಿತರೆ ಜಾನಕಿ ಕೋಣೆಯ ಬಾಗಿಲ ಕಡೆ ತಿರುಗಿ ಕುಳಿತಳು ತನಗಿನ್ನೂ ಕೋಪವಿದೆ ಎಂಬಂತೆ. ತಿರುಗು ಈ ಕಡೆ ಎಂದು ತಟ್ಟೆಯಲ್ಲಿನ ಅನ್ನ ಕಲಿಸಿದ ಶ್ರೀ. ತಿರುಗಲಿಲ್ಲ ಅವಳು. ಅವನು ರಮಿಸುವುದೇ ಬೇಕಿತ್ತವಳಿಗೆ ಈಗ. ಅವಳ ಹಠ ನೋಡಿದ ಶ್ರೀ ಪರವಾಗಿಲ್ವೇ, ನನ್ನ ಜೊತೆ ಇದ್ದು ಇದ್ದು ನೀನು ಹಠ ಮಾಡೋದನ್ನು ಚೆನ್ನಾಗಿ ಕಲ್ತಿದ್ದೀಯಾ ಎಂದವನೇ ಅವಳ ಬಾಯಿಯ ಹತ್ತಿರ ಅನ್ನದ ತುತ್ತನ್ನು ಹಿಡಿದ. ಅವನ ಮಾತಿಗೆ ಕಣ್ಣಿನಲ್ಲೇ ಗುರಾಯಿಸಿದಳು ಜಾನಕಿ. ಈಗೇನು ನಾನು ನಿನ್ನ ಜೊತೆ ಊಟ ಮಾಡಲಿಲ್ಲ ಅಂತ ಕೋಪ ತಾನೆ? ನಾನು ಮಾಡ್ತೀನಿ ಸರಿನಾ ಎಂದ ಮತ್ತೆ ಅವಳ ಮುಂದೆ ಅನ್ನ ಹಿಡಿದು. ನನಗೆ ನೀವು ನನ್ನ ಜೊತೆ ಊಟ ಮಾಡಲಿಲ್ಲ ಅಂತ ಕೋಪ ಇಲ್ಲ. ಬಂದಾಗಿನಿಂದ ನನ್ನ ಜೊತೆ ಮಾತಾಡಿಲ್ಲ, ಅದಲ್ಲದೆ ನಾನು ಊಟ ಮಾಡಿದ್ದೀನೋ ಇಲ್ವೋ ಅಂತಲೂ ಕೇಳಲಿಲ್ಲ, ಅದಕ್ಕೆ ಕೋಪ ಎಂದಳು ಅವನ ಕಡೆ ತಿರುಗಿ ಕುಳಿತು ತನ್ನ ಕೋಪ ಮರೆತು ಅವನ ಮೇಲೆ ದೂರು ಹೇಳುವ ಹಾಗೆ. ಸಾರಿ, ನಾನು ಏನೋ ಯೋಚನೆಯಲ್ಲಿದ್ದೆ, ಅದಕ್ಕೆ ನಿನ್ನನ್ನು ಮಾತಾಡಿಸ್ಲಿಲ್ಲ, ಸಾರಿ, ತಪ್ಪಾಯಿತು, ತಗೋ ಈಗಲಾದರೂ ಊಟ ಮಾಡು ಎಂದು ಅವಳ ಬಾಯಿಗೆ ತುತ್ತಿಟ್ಟ ಸುಮ್ಮನೆ ತಿಂದಳು ಜಾನಕಿ. ಹೌದು, ಏನು ಯೋಚನೆ ಅದು? ಕೇಳಿದಳು ನಾಲ್ಕು ತುತ್ತು ಆಗುವಷ್ಟರಲ್ಲಿ. ಅದೇನಿಲ್ಲ, ಹಾಗೆ. ಯಾಕೆ ನಾನು ಕೇಳಬಾರ್ದಾ, ನನಗೆ ಹೇಳಲ್ವಾ? ಸಣ್ಣ ಧ್ವನಿಯಲ್ಲಿ ಕೇಳಿದಳು. ನಾನೇನಾದರೂ ಹೇಳಿಲ್ಲ ಅಂದರೆ ನನ್ನ ಕಾಲರ್ ಹಿಡಿದು ಕೇಳೋ ಅಷ್ಟು ಹಕ್ಕು ಈ ಮನೆಯಲ್ಲಿ ನಿನಗಿದೆ. ಆದರೆ ಆ ವಿಷಯ ಈಗ ಬೇಡ, ಇನ್ನೊಂದು ದಿನ ನಾನೇ ಹೇಳ್ತೀನಿ. ದೇವಿ ಅಂದ ಮಾತುಗಳಿಗೆಲ್ಲ ಜಾನಕಿಯನ್ನು ಸಮಾಧಾನಿಸಬೇಕಲ್ಲವೇ ಅವನೀಗ? ಅವನ ಕಣ್ಣನ್ನೇ ನೋಡಿದಳು ಜಾನಕಿ. ಅವ ಸುಮ್ಮನೆ ಅನ್ನ ಕಲಿಸಿ ಅವಳ ಬಾಯಿಗಿಟ್ಟ.
ನೋಡು, ಈ ಮನೇಲಿ ನನಗೆ ಎಷ್ಟು ಹಕ್ಕಿದೆಯೋ ಅಷ್ಟೇ ಹಕ್ಕು ನಿನಗಿದೆ. ಅದರ ಬಗ್ಗೆ ನೀನು ಯೋಚನೆ ಮಾಡಬೇಡ. ಆದರೆ ನನ್ನ ಮೇಲೆ ನಿನಗಷ್ಟೇ ಸಂಪೂರ್ಣ ಹಕ್ಕಿದೆ. ಅದನ್ನು ನೀನು ಪ್ರಶ್ನೆ ಮಾಡೋದೇ ಬೇಡ ಎಂದ ದೃಢವಾಗಿ. ದೇವಿಯ ವರ್ತನೆ ಅವಳಿಗೆ ತಪ್ಪು ತಿಳಿಯಬಾರದೆಂದು ನೇರವಾಗಿ ಅಲ್ಲದಿದ್ದರೂ ಒಂದೇ ಮಾತಿನಲ್ಲಿ ಹೇಳಿದ್ದ. ನಿಮಗೆ ಯಾರು ಹೇಳಿದ್ರು ಇದನ್ನೆಲ್ಲ? ಕೇಳಿದಳು ತುಟಿಗೆ ಹತ್ತಿದ್ದ ಅನ್ನದ ಅಗಳು ಒರೆಸುತ್ತಾ. ಅತ್ತಿಗೆ ಹೇಳಿದ್ರು. ಜಾನಕಿ, ದೇವಿ ಈ ಮನೆಯವಳೇ ಹೌದು ನಿಜ. ಇಲ್ಲೇ ಆಡಿ ಬೆಳೆದೋಳು ನಿಜ. ಹಾಗೇನೇ ಅವಳು ಇವತ್ತಿದ್ದು ನಾಳೆ ಇಲ್ಲಿಂದ ಹೋಗೋಳು. ನೀನು ಇದೇ ಮನೆಯಲ್ಲಿ ಇರಬೇಕಾದವಳು ಅನ್ನೋದು ನಿಜ. ಅವ್ವ ಹೇಳಿದ ಮಾತಿಗೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ಮನಸ್ಸಿಗೂ ಹಚ್ಕೋಬೇಡ. ಅವರು ಹೇಗೆ ಅಂತ ನಿನಗೆ ಗೊತ್ತು, ಸರಿನಾ ಎಂದ ಕೊನೆಯ ತುತ್ತನ್ನು ಅವಳ ಬಾಯಿಗಿಟ್ಟು. ತಾನು ಯೋಚನೆಯಲ್ಲಿದ್ದರೂ ಅವಳ ಮುಂದೆ ಶಾಂತವಾಗಿಯೇ ಇದ್ದು ಅವಳನ್ನು ರಮಿಸುತ್ತಿದ್ದ ಅವ. ಸರಿ ಎಂದ ಜಾನಕಿಯ ಮನಸ್ಸಿಗೀಗ ಏನೋ ನೆಮ್ಮದಿ. ಅಲ್ಲೇ ತಟ್ಟೆ ಇಟ್ಟು ಕೈ ತೊಳೆದವನಿಗೆ ಶ್ರೀ, ಸಾರಿ ಎಂದಳು ಕೋಪ ಬಿಟ್ಟು ಚಂದವಾಗಿ. ಯಾಕೆ ಎಂದ ತನ್ನ ಕೂದಲು ಮೇಲೇರಿಸಿ. ನಿನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಕ್ಕೆ. ಪರವಾಗಿಲ್ಲ, ಮಲಗು ನಡಿ ಈಗ ಎಂದು ಮೇಲೆದ್ದ ಶ್ರೀ. ಅಲ್ಲೇ ಕುಳಿತಳು ಅವಳು ಅವನನ್ನೇ ನೋಡುತ್ತಾ. ಮತ್ತೇನು ಎಂದ ಕಣ್ಣಲ್ಲೇ ಸನ್ನೆ ಮಾಡಿ. ಅದು ನಾನು. ಮಂಚದ ಮೇಲೆ ಅವನ ಜೊತೆ ಮಲಗಲು ಕೇಳಬೇಕಿತ್ತವಳಿಗೆ ಈಗ. ಆದರೆ ಕೇಳಲು ಏನೋ ನಾಚಿಕೆ. ಹಾಂ ಹೇಳು ಏನು? ಕೇಳಿದ ಬಾಗಿಲಲ್ಲೇ ನಿಂತು ಕೂದಲು ಮೇಲೇರಿಸಿ. ಎದ್ದು ಅವನ ಮುಂದೆ ಬಂದವಳೇ ಏನಿಲ್ಲ ಮಲಗಿ ಎಂದು ಅವನ ಕೂದಲನ್ನು ತಾನೇ ಮೇಲೇರಿಸಿ ಬಂದು ಸೋಫಾದಲ್ಲಿ ಮಲಗಿದಳು. ಅವಳ ಹಿಂದೆಯೇ ಬಂದು ಮಲಗಿದ ಶ್ರೀರಾಮ. ಛೆ, ಈ ರೌಡಿಗೆ ಹೇಗೆ ಹೇಳಲಿ ನಾನು ಮಂಚದ ಮೇಲೆ ನಿನ್ನ ಪಕ್ಕದಲ್ಲೇ ಮಲಗ್ತೀನಿ ಅಂತ. ಅದು ಬಿಡು, ಇವನನ್ನು ನಾನು ಪ್ರೀತಿಸ್ತಿದ್ದೀನಿ ಅಂತನಾದರೂ ಹೇಗೆ ಹೇಳಲಿ ಎಂದುಕೊಂಡವಳಿಗೆ ನೆನಪಾದದ್ದು ದೇವಿಯ ಪ್ರಶ್ನೆ. ಇಲ್ಲ ಇಲ್ಲ, ನಾನು ಶ್ರೀ ಚೆನ್ನಾಗೇ ಇದ್ದೀವಿ, ಇರ್ತೀವಿ. ನನ್ನ ಪ್ರೀತಿನ ಆದಷ್ಟು ಬೇಗ ಇವರಿಗೆ ಹೇಳಬೇಕು ಎಂದುಕೊಂಡು ಅವನನ್ನೇ ನೋಡುತ್ತಾ ನಿದ್ದೆಗೆ ಜಾರಿದಳು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.